ಎಲ್ರಿಗೂ ನಮಸ್ಕಾರ. ಸೊ ನಿನ್ನೆ ಏನೋ ನಮ್ಮ ಕೊಕ್ಬೋರೆ ಏನು ಈ ಒಂದು ಬಸ್ ನಿಲ್ದಾಣದಲ್ಲಿ ನಮ್ಮ ಏನೋ ಗ್ರಾಮಸ್ಥರು ಬಸ್ಗಾಗಿ ಪರಿತಪಿಸ್ತಿದ್ರು. ಆದ್ದರಿಂದ ನೋಡಿ ತಾವು ವೀಕ್ಷಣೆ ಮಾಡ್ಬೋದು, ಅಜ್ಜಿಯವ್ರು ನಿನ್ನೆ ಪಾಪ ನೋಡಿ ಅಲ್ಲಿ ಹುಷಾರಿಲ್ಲ, ಡೈಲಿ ಪಾಪ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಬರ್ತಾ ಇದ್ದಾರೆ. ಸೊ ಇಲ್ಲಿ ನಮಗೆ ವಿಶೇಷವಾಗಿ ನಮ್ಮ ಏನು ಈ ಕೊಕ್ಬೋರೆ ಗ್ರಾಮಸ್ಥರಿಗೆ ಯಾವುದೇ ತರಹದ ಮೂಲಭೂತ ಸೌಕರ್ಯಗಳು ವಿಫಲವಾಗಿದೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಸಾರಿಗೆ ವಾಹನಗಳು, ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಅವು ಸಹ ನಿಲ್ಲಿಸ್ತಿರ್ಲಿಲ್ಲ. ಸೊ ಆದ್ದರಿಂದ ನಮ್ಮ ಏನು male mahadeshwara betta ಟಿ ಸಿ ಆಗಿರ್ತಕ್ಕಂಥ ನಮ್ಮ ಚಿನ್ನಪ್ಪ ಅವರು ಬಂದಿದ್ದಾರೆ. ಅವ್ರ ಕಡೆಯಿಂದ ಒಂದು ಸಂದೇಶವನ್ನ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಬಂಧುಗಳೇ, ಇದುವೇ ಕೊಕ್ಬೋರೆ ಬಸ್ ನಿಲ್ದಾಣ. ತಾವು ವೀಕ್ಷಣೆ ಮಾಡಿ ಕೊಕ್ಬೋರೆ ಬಸ್ ನಿಲ್ದಾಣ. ಸೊ ನಮ್ಮ ಚಿನ್ನಪ್ಪ ಅವರು, ಚಿನ್ನಪ್ಪ ಸರ್, ಟಿ ಸಿ ಆಗಿರ್ತಕ್ಕಂಥ ಚಿನ್ನಪ್ಪ ಸರ್ ಅವರು ಅವರ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಸರ್, ಇಲ್ಲಿ ಏನಾಗಿದೆ ಗೊತ್ತಾ, ವಿಚಾರ ಹೇಳ್ಬಿಡ್ತೀನಿ. ಇಲ್ಲಿ ಹಳ್ಳಿ ಜನ ಪಾಪ ನಿಮಗೆ ಗೊತ್ತು, ಕೊಕ್ಬೋರೆಯಿಂದ ಬರ್ತಾ ಇರ್ತಾರೆ, ಬಂದ್ಬಿಟ್ಟು ನೋಡಿ ಇಲ್ಲಿ ನೋಡಿತಾರೆ, ಎಲ್ಲ ಕೂತ್ಕೋತಾರೆ ನೋಡಲ್ಲೆಲ್ಲ ಹುಷಾರಿಲ್ದೆ ಮಲ್ಕೋತಾರೆ. ಈಗ ಏನಾಗ್ಬಿಡ್ತದೆ, ಬಸ್ಗಳೇನು ಆಯ್ತವೆ, ಬಂದವರು ಕೈ ತಡೀತಾರೆ, ನಿಲ್ಸೋದಿಲ್ಲ. ಅವ್ರಿಗೇನಾದ್ರು ಒಂದು ಮೆಸೇಜ್ ಕೊಡಿ ಸರ್.
ಸರ್, ನಾವು ಬಸ್ ನಿಲ್ದಾಣದಲ್ಲಿ ಎಲ್ಲನೂ ಅಲ್ಲಿ ಮೋರಿ ಮೇಲೆ ಎಲ್ಲ ಕೂತಿರೋರನ್ನು ಹತ್ಸಿ ಕಳಿಸಿದ್ದೀವಿ.
ಹಾಂ ಹಾಂ ಹಾಂ
ಆಣೆ ತಲೆ ದಿಂಬ ಇನ್ನಿತರೆ ಅಲ್ಲಿ ಕಡೆ ನಮ್ಮ ಲೋಕಲ್ ಇರೋರನ್ನ ಹತ್ಸಿ ಕಳಿಸ್ತೀವಿ, ಇಲ್ಲಿಗೆ ಹೋಗಿ ಅಂತ ಹೇಳ್ತೀವಿ. ಅಲ್ಲಿಂದ ಏನು ಸಮಸ್ಯೆ ಆಗಲ್ಲ ಸರ್. ಇಲ್ಲಿ ನೀವು ಯೂಟ್ಯೂಬಲ್ಲಿ ಹಾಕಿದ ಮೇಲೆ ಇಲ್ಲಿ ಸಮಸ್ಯೆ ನಮ್ಗೆ ಗೊತ್ತಾಗಿರೋದು, ಅದರಿಂದ ನಾವು ಇಲ್ಲಿಗೆ ಈಗ ಬಂದಿದ್ದೀವಿ ಸರ್.
ಹಾಂ
ದಯವಿಟ್ಟು ನಮ್ಮ ಚಾಲಕ ನಿರ್ವಾಹಕರು, K S R T C ಚಾಲಕ ನಿರ್ವಾಹಕರು ಇಲ್ಲಿಗೆ ಬಸ್ಸನ್ನು ಒಂದು ಐದು ನಿಮಿಷ ಲೇಟಾದರೂ ಪರವಾಗಿಲ್ಲ, ದಯವಿಟ್ಟು ನಿಲ್ಲಿಸಬೇಕು. ಯಾಕಂದರೆ ಇಲ್ಲಿ ಐದು ಕಿಲೋಮೀಟ್ರ್ ದೂರ ಅವರು ನಡ್ಕೊಂಡು ಬರಬೇಕು.
ಹೌದು ಹೌದು.
ಅಲ್ಲಿಂದ ನಡ್ಕೊಂಡು ಸುಸ್ತಾಗಿ ಬಂದು ಇಲ್ಲೂ ಬಸ್ ನಿಲ್ಲಿಸಿಲ್ಲ ಅಂದರೆ ಅವ್ರಿಗೆ ತುಂಬ ಸಮಸ್ಯೆ ಆಗುತ್ತೆ.
ಹೌದು, ಅದ್ಭುತ ಅದ್ಭುತ.
ಬೇಕಾದ್ರೆ ಕೊಳ್ಳೇಗಾಲ, ಮೈಸೂರು, ಬೆಂಗಳೂರು ಹೋಗೋರು ಬೇಕಾದ್ರೆ ಒಂದು ಅರ್ಧ ಗಂಟೆ ಬಸ್ ಸ್ಟ್ಯಾಂಡಲ್ಲಿ ಕೂತಿತ್ತು ಹೋಗ್ತಾರೆ.
ಹ್ಞೂ
ಇವ್ರು ಅಲ್ಲಿಂದ ನೀರು ದಾಗದಲ್ಲಿ ಬಿಸಿಲಲ್ಲಿ ಬಂದು ಇಲ್ಲಿ ಕಾಯ್ದು ಇಲ್ಲಿ ನಿಲ್ಲಿಸಿಲ್ಲ ಅಂದರೆ ಅವರು ಹುಷಾರಿಲ್ಲ, ಅನಾರೋಗ್ಯದಿಂದ ಬಂದಿರ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ. ಹೌದು ಹೌದು.
ಆದ್ದರಿಂದ ದಯವಿಟ್ಟು ನಿಮ್ಮನ್ನು ನಾನು ಬೇಡಿಕೊಳ್ಳೋದಂದರೆ ಚಾಲಕ ನಿರ್ವಾಹಕ ನೀವು ಮನಸ್ಸು ಮಾಡಿದ್ರೆ ಮಾತ್ರ ಆಗೋದು.
ಹಾಂ, ಖಂಡಿತ ಖಂಡಿತ ಸರ್, ಖಂಡಿತ.
ನಾವು ಎಷ್ಟೇ ಇಲ್ಲಿ ಬಂದು ನಿಂತ್ಕೊಂಡ್ರು ಕೇಳ್ಕೊಂಡ್ರು ಆಗೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಅಕ್ಕ ತಂಗಿ ಅಂತ ನೆನ್ಕೊಂಡು ಇಲ್ಲಿ ಒಂದು ಐದು ನಿಮಿಷ ಬಸ್ ನಿಲ್ಲಿಸಿ ಅವ್ರನ್ನ ಹತ್ಸ್ಕೊಂಡು ಹೋಗಿ ಅವರು ಹಾಸ್ಪಿಟ್ಲ ಇಲ್ಲಿ ಇನ್ನಿತರೆ ಆಫೀಸ್ ಕಡೆ ಕೆಲಸಕ್ಕೆ ಹೋಗಿ ಬರ್ತಾರೆ. ತಿರ್ಗಾ ಇಲ್ಲಿಂದ ಹೋದರೆ ಅಲ್ಲಿಂದ ಬರೋದು ಒಂದು ಅವರು ಸಾಯಂಕಾಲ ಆಗುತ್ತೆ. ಆದ್ದರಿಂದ ದಯವಿಟ್ಟು ನೀವು ಇಲ್ಲಿ ಒಂದು ಐದು ನಿಮಿಷ ಬಸ್ಸನ್ನು ನಿಲ್ಲಿಸಿ ಅವ್ರನ್ನ ಹತ್ಸ್ಕೊಂಡು ಹೋಗಿ.
ಹೌದು ಹೌದು ಸರ್, ಹೌದು ಹೌದು
ಈ ಕಡೆ ಬೆಟ್ಟಕ್ಕೆ ಹೋಗೋರು ಅಷ್ಟೇ, ನೀವು ಲೈನ್ ಚೆಕಿಂಗ್ನವ್ರು ಇರ್ತಾರೆ, ಅಲ್ಲಿರ್ತಾರೆ ಇಲ್ಲಿ ಇರ್ತಾರೆ ಅಂತ ಹೆದರಬೇಡಿ.
ಹೌದು, ಖಂಡಿತ.
ದಯವಿಟ್ಟು ಇಲ್ಲಿಂದ ಬೆಟ್ಟಕ್ಕೆ ಬರೋರು ಹತ್ಸ್ಕೊಂಡು ಬನ್ನಿ, ಅಲ್ಲೇ ಬಸ್ ಸ್ಟ್ಯಾಂಡ್ ನಾವು ಇರ್ತೀವಿ. ಅವ್ರ ಸತ್ಯ ಸತ್ಯಾಂಶ ಇಲ್ಲೇ ಹತ್ತಿದರೆ ನಿಮ್ಗೆ ಏನು ಭಯ ಭಯ ಪಡುವ ಅಗತ್ಯ ಇಲ್ಲ.
ಸೂಪರ್ ಸೂಪರ್ ಸರ್,
ನೀವು ತಪ್ಪು ಮಾಡಿದಿರ್ತಾನೆ ನಿಮಗೆ ಕೇಸ್ ಬರೆಯೋದು, ಇನ್ನಿತರ ಶಿಕ್ಷೆ ಮಾಡೋದು.
ಅದ್ಭುತ.
ದಯವಿಟ್ಟು ಈ ಜಾಗದಲ್ಲಿ ನೀವು ಬಸ್ ಹಚ್ಕೊಂಡ್ರೆ ನಮ್ಮ ಹಿರಿಯ ಅಧಿಕಾರಿಗಳು ಡಿ ಸಾಹೇಬರಾಗಲಿ ಡಿ ಟಿ ಸಾಹೇಬರಾಗಲಿ ಅನುಮತಿ ನೀಡ್ತಾರೆ. ಯಾರು ಇಲ್ಲಿ ಹಚ್ಕೋಬೇಡಿ ಅಂತ ಯಾರು ಹೇಳೋದಿಲ್ಲ.
ಖಂಡಿತ ಖಂಡಿತ.
ಆದ್ದರಿಂದ ನಿಮ್ಮ ಮಾನವೀಯತೆಯಿಂದ ಎಲ್ಲರೂ ಇಲ್ಲಿ ಬರುವಂಥ ಗ್ರಾಮಸ್ಥರ ಕೈ ತಡೆದ್ರೆ ನಿಲ್ಲಿಸಿ ಹಚ್ಕೊಂಡು ಹೋಗಿ ಹಚ್ಕೊಂಡು ಬನ್ನಿ.
ಅದ್ಭುತ ಸರ್, ಅದ್ಭುತ.
Thank you.
ಆ, ಬಂಧುಗಳೇ ನೋಡಿ ಎಂಥ ಮೆಸೇಜ್ ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರು, ಕಂಡಕ್ಟರ್ ಏನಿದ್ದಾರೆ, ದಯವಿಟ್ಟು ನಿಮ್ಮ ಒಂದು ಕಾರ್ಯವೈಖರಿ ಆ, ಏನೋ ಈ ಒಂದು ಗ್ರಾಮದ ಜನತೆಗೆ, ವಿಶೇಷವಾಗಿ ಜನತೆಗೆ ಅನುಕೂಲಕರವಾಗಿರಲಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಸೊ ನಮ್ಮ ಚಿನ್ನಪ್ಪ ಸರ್ ಅವರು, ಸೊ ನಮ್ಮ ಏನು ಮಹಾಶಿವರಾತ್ರಿ ಹಬ್ಬದ ವ್ಯ- ಸಂದರ್ಭದಲ್ಲಿ ಇನ್ನು ಸಾರ್ವಜನಿಕ ವಲಯಕ್ಕೆ ಬಹಳ ಬಹಳ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಗಳನ್ನು ಕೊಡೋದ್ರ ಜೊತೆಗೆ ಹೆಚ್ಚಿನ ವಾಹನಗಳನ್ನು ಏನೋ ಹಿರಿಯ ಅಧಿಕಾರಿಗಳಿಗೆ ಅವ್ರಿಗೆ ಮೊರೆ ಹೋಗಿ ಹೆಚ್ಚಿನ ವಾಹನಗಳನ್ನು ನೀಡುವಂತೆ ಕೇಳ್ಕೊಳ್ಳೋದ್ರ ಜೊತೆಗೆ ಒಂಥರ ಶಿಸ್ತಿನ ಕ್ರಮವನ್ನು ವಹಿಸಿದ್ದಾರೆ. ಸೊ ಎಲ್ಲ ನಮ್ಮ ಕರ್ನಾಟಕ ಆ, ಸಾರಿಗೆ ವಾಹನದ ಆ, ಚಾಲಕರಿರ್ಬೋದು, ಕಂಡಕ್ಟರ್ ಇರ್ಬೋದು, ಎಲ್ಲ ಹಿರಿಯ ಅಧಿಕಾರಿಗಳಿರ್ಬೋದು, ವಿಶೇಷವಾಗಿ ನಮ್ಮ ಚಿನ್ನಪ್ಪ ಸರ್ ಇರ್ಬೋದು, ಎಲ್ರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ವಿಡಿಯೋ ಮೂಲಕ ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಬಂದಂತಹ ಆ, ಏನು ಗ್ರಾಮಸ್ಥರು, ಕೊಕ್ಬೋರೆ ಗ್ರಾಮಸ್ಥರಿಗೆ ದಯವಿಟ್ಟು ತಮ್ಮ ಒಂದು ಆ, ಕರ್ನಾಟಕ ಸಾರಿಗೆ ವಾಹನವನ್ನು ನಿಲ್ಲಿಸಿ ಅವರಿಗೆ ಅವಕಾಶಗಳನ್ನು ಕಲ್ಪಿಸಿ ಕೊಡಿ ಅಂತ ಕೇಳ್ಕೊಳ್ತಿದ್ದೀನಿ. ಅಜ್ಜಿಗೆ ಪಾಪ ಹುಷಾರಿಲ್ಲ, ಯಾವಾಗಲೂ ಪಾಪ ಆ, ಇಲ್ಲಿ ಬರ್ತಾರೆ, ಬಸ್ ಹತ್ತಿರ ಹೋಗ್ತಾರೆ, ಇಂಜೆಕ್ಷನ್ ಹಾಕ್ಸ್ಕೊ ಬರ್ತಾರೆ. ಸೊ ನಾನು ಹೋಗಿ ವಿಚಾರ ಮಾಡ್ತೀನಿ, ಏನಾರು ಒಂದು ಆಂಬ್ಯುಲೆನ್ಸ್ ವ್ಯವಸ್ಥೆ ಇರ್ಬೋದು, ಏನಾದರೂ ಒಂದು ಆ, ಒಂದು ಅವ್ರಿಗೆ ಸೂಕ್ತ ಒಂದು ಆರೋಗ್ಯದ ದೃಷ್ಟಿಯಿಂದ ಆ, ಒಂದು ಚಾಮರಾಜನಗರ ಇರ್ಬೋದು, ಎಲ್ಲರೂ ಒಂದು ವ್ಯವಸ್ಥೆಗಳನ್ನು ಕೇಳಿಕೊಂಡು ಪೂರಕವಾದ ಒಂದು ವ್ಯವಸ್ಥೆನ ಮಾಡಿ ನೋಡ್ತೀನಿ. ಸೊ ಇಲ್ಲಿ ಅವ್ರ ಕಡೆಯವ್ರು ಬಂದವರ ಸಂಬಂಧಿಕರು, ಅವ್ರನ್ನ ವಿಚಾರ ಮಾಡಿ ಆ, ಒಂದು ಮುಖ್ಯ ಆ, ಏನು ಒಳ್ಳೆ ಕಾರ್ಯವನ್ನು ಯಶಸ್ವಿಗೊಳಿಸ್ತೀನಿ. ಅಲ್ಲಿ ತನಕ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಚಿನ್ನಪ್ಪ ಸರ್, ಟಿ ಸಿ ಆಗಿರ್ತಕ್ಕಂಥ ನಮ್ಮ ಚಿನ್ನಪ್ಪ ಸರ್ ಅವರ ಆ, ಒಂದು ಸಹಕಾರದೊಂದಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ಇಲ್ಲಿ ಬರ್ತಕ್ಕಂಥ ಆ, ಜನರಿಗೆ ಅವು ದಯವಿಟ್ಟು ತಮ್ಮ ಒಂದು ವಾಹನವನ್ನು ನಿಲ್ಲಿಸಿ ಒಂದು ಸಹಕಾರವನ್ನು ನೀಡಿ ಅಂತ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ.